ವೀಕ್ಷಕರೇ, ವಶೀಕರಣ ಆಗಬೇಕಾ? ನೋಡಿ, ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಸರಳವಾಗಿ ಬರಲಿಕ್ಕೆ ಇದೊಂದು ಅತ್ಯಂತ ಸರಳವಾದಂತಹ ವಶೀಕರಣ ವಿಧಾನ. ನೋಡಿ, ನೀವು ಮಾಡಬೇಕಾಗಿರೋಂಥದ್ದು ಏನಿಲ್ಲ ವೀಕ್ಷಕರೇ, ಅತಿ ಸರಳವಾಗಿರುವಂತಹ ಕೆಲಸ ಇದು, ಆಯಿತಾ? ಅಂಥ ತ್ರಾಸದಾಯಕವಾಗಿ ಕಷ್ಟಪಟ್ಟು ಮಾಡುವಂಥ ಕೆಲಸ ಏನಲ್ಲ. ಗಂಡ ಹೆಂಡತಿ ನಡುವೆ ವಿರಸಗಳು, ಜಗಳಗಳು ಏನಾದರೂ ಆಗಿದ್ದರೆ, ಅಥವಾ ನೀವು ಪ್ರೀತಿಸಿದಂಥವ್ರು ಏನಾದರೂ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ, ಅಥವಾ ಪ್ರೀತಿಸಿ ನಿಮಗೆ ಮೋಸದ ಬಲೆಯನ್ನು ಹೆಣೆದಿದ್ದರೆ, ಈ ಒಂದು ಸರಳವಾದಂತಹ ಒಂದು ತಂತ್ರವನ್ನು ಮಾಡಿ ನೀವು ಇಷ್ಟಪಟ್ಟಂಥವರನ್ನು ನೀವು ಪಡ್ಕೊಳ್ಬೋದು ವೀಕ್ಷಕರೇ. ಹೇಗೆ ಅನ್ನೋಂಥದ್ದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸರಳವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಬುಧವಾರದ ದಿನ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಈ ತಂತ್ರವನ್ನು ಮಾಡಬೇಕಾಗ್ತದೆ. ಒಂದು ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಅರಳಿ ಮರದ ಎಲೆಯನ್ನು ತೆಗೆದುಕೊಂಡು ಇಲ್ಲಿ ನಾನು ನಿಮಗೆ ತಿಳಿಸ್ತಾ ಇರುವಂತಹ ಈ ಬೀಜ ಮಂತ್ರವನ್ನು, ಆಯಿತಾ? ಈ ಬೀಜಾಕ್ಷರ ಮಂತ್ರಗಳು ಏನಿದೆ, ಈ ಬೀಜಾಕ್ಷರ ಮಂತ್ರಗಳು ರೀಂ ಕ್ಲೀಂ ಥಮ್, ಆಯಿತಾ? ರೀಂ ಕ್ಲೀಂ ಥಮ್ ಅನ್ನುವಂತಹ ಈ ಬೀಜ ಮಂತ್ರಾಕ್ಷರಗಳನ್ನು ಈ ಅರಳಿ ಮರದ ಎಲೆಯ ಮೇಲ್ಭಾಗದಲ್ಲಿ ನೀವು ಇದನ್ನು ಸಂಪೂರ್ಣವಾಗಿ ಬರೀರಿ, ಆಯಿತಾ? ಬರೆದ ನಂತರ ವೀಕ್ಷಕರೇ, ಆ ಅರಳಿ ಮರದ ಎಲೆಯನ್ನು, ಅಂದರೆ ಮಂತ್ರ ಬೀಜಾಕ್ಷರವನ್ನು ಬರೆದಿರುವಂತಹ ಅರಳಿ ಮರದ ಎಲೆಯನ್ನು ನೀವು ನಿಮ್ಮ ಎಡಗೈಯ ಮುಷ್ಟಿಯಲ್ಲಿ ಅದನ್ನು ನೀವು ಹಿಡ್ಕೊಳ್ಳಿ, ಆಯಿತಾ? ಎಡಗೈಯ ಮುಷ್ಟಿನಲ್ಲಿ ಇಟ್ಕೊಂಡು ಇಟ್ಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗ್ಗಿನ ಜಾವ, ಆಯಿತಾ? ಈ ಬೀಜಾಕ್ಷರಗಳನ್ನು ನೀವು ಮನಸ್ಸಿನಲ್ಲಿ ನೀವು ಒಂದು ನೂರ ಎಂಟು ಬಾರಿ ನೀವು ಇದನ್ನು ಮನಸ್ಸಿನಲ್ಲಿ ಪಠಣೆಯನ್ನು ಮಾಡಿ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನೆನೆಸ್ಕೊಂಡು ನೀವು ಈ ಕೆಲಸವನ್ನು ಮಾಡಿ ನೋಡಿ, ಆಯಿತಾ? ಇಷ್ಟಪಟ್ಟಂಥ ವ್ಯಕ್ತಿ ಅಥವಾ ಬಿಟ್ಟು ಹೋಗಿರೋಂಥವ್ರು ನಿಮ್ಗೆ ಯಾರಾದರೂ ಇದ್ದರೆ, ಗಂಡ ಹೆಂಡತಿ ನಡುವೆ ಏನಾದ್ರು ಕಲಹ ಆಗಿ ವೈಮನಸ್ಯಗಳಾಗಿದ್ದರೆ ಅಂಥವರು ಆ ವ್ಯಕ್ತಿಯ ಹೆಸರನ್ನು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಈ ಬೀಜ ಮಂತ್ರಾಕ್ಷರಗಳನ್ನು ನೀವು ನೂರ ಎಂಟು ಬಾರಿ ನೀವು ಪಠಣೆಯನ್ನು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ, ಇಷ್ಟಪಟ್ಟಂಥವರು ನಿಮಗೆ ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ಅತ್ಯಂತ ಸರಳವಾದಂತಹ ರೀತಿಯಲ್ಲಿ ಅವರು ನಿಮ್ಮ ಹತ್ರ ವಶ ಆಗುವಂಥದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ನೋಡಿ, ಇದನ್ನು ನೀವು ಅತಿಯಾಗಿ ಪ್ರೀತಿಸಿದಂಥವ್ರ ಮೇಲೆ ನೀವು ಇದನ್ನು ಪ್ರಯೋಗ ಮಾಡ್ಬೋದು. ಇದು ಅತ್ಯಂತ ಬಲಿಷ್ಠವಾದಂತಹ ಒಂದು ತಂತ್ರ ಆಗಿರ್ತದೆ ವೀಕ್ಷಕರೇ. ಈ ಬೀಜ ಮಂತ್ರಾಕ್ಷರಗಳು ಏನಿದೆ, ರೀಂ ಕ್ಲೀಂ ಥಮ್ ಅನ್ನಂತಹ ಈ ಮೂರು ಬೀಜಾಕ್ಷರ ಮಂತ್ರಗಳೇನಿದೆ, ಇದಕ್ಕೆ ಅತ್ಯಂತಹ ಒಂದು ಶಕ್ತಿಶಾಲಿ, ಪವರ್ಫುಲ್ ಆಗಿರುವಂತಹ ಒಂದು ಶಕ್ತಿ ಇರುತ್ತೆ, ಆಯಿತಾ? ಈ ಬೀಜ ಮಂತ್ರಾಕ್ಷರಗಳು ಪ್ರಾಚೀನ ಕಾಲದಿಂದಲೂ ಒಟ್ಟು ಇದೊಂದು ವಶೀಕರಣ ವಿದ್ಯೆಗೆ ಸಹಕಾರಿಯಾಗಿದೆ ಅನ್ನೋಂಥದ್ದನ್ನು ಹೇಳ್ಬೋದು. ಈ ಬೀಜ ಮಂತ್ರಾಕ್ಷರಗಳನ್ನು ಮನಸ್ಸಿನಲ್ಲಿ ನೀವು ಪಠಣೆಯನ್ನು ಮಾಡಿ ಇಷ್ಟಪಟ್ಟಂಥವರನ್ನು ನಿಮ್ಮ ಬಳಿ ಸುಲಭವಾಗಿ ನೀವು ಬರಮಾಡ್ಕೊಳ್ಬೋದು. ನೀವಿನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.
ಆಮೇಲೆ ನೀವು ಈ ಬೀಜ ಮಂತ್ರಾಕ್ಷರಗಳನ್ನು ನೀವು ಎಡಗೈ ಮುಷ್ಟಿನಲ್ಲಿ ನೀವು ಹೇಳಿ ಮಾಡ್ತೀರ. ನೂರ ಎಂಟು ಬಾರಿ ಮನಸ್ಸಿನಲ್ಲಿ ಪಠಣೆಯನ್ನು ಮಾಡಿ ಆದಮೇಲೆ ಈ ಎಕ್ ಅರಳಿ ಮರದ ಎಲೆಯನ್ನು ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದನ್ನು ತೆಗೆದುಕೊಂಡು ಹೋಗಿ ನೀವು ಹರಿಯುವಂಥ ನೀರಿನಲ್ಲಿ ತೊಗೊಂಡೋಗಿ ಹಾಕಿ, ಆಯಿತಾ? ಹರಿಯುವಂಥ ನೀರಿನಲ್ಲಿ ತೊಗೊಂಡೋಗಿ ನೀವು ಈ ಅರಳಿ ಮರ ಅಂದರೆ ಬೀಜಾಕ್ಷರಗಳನ್ನು ಬರೆದಿರುವಂತಹ ಈ ಅರಳಿ ಮರದ ಎಲೆಯನ್ನು ತೊಗೊಂಡೋಗಿ ನೀವು ಗಂಗೆಗೆ ಸಮರ್ಪಣೆ ಮಾಡಿ ಬನ್ನಿ. ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಕಣ್ಣೆದುರುಗಡೆ ಇರ್ತಾರೆ ವೀಕ್ಷಕರು. ನಮಸ್ಕಾರ, ಧನ್ಯವಾದಗಳು.